ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಕೃಷ್ಣನಿಗೆ ಚಿಂತೆ ಹೇಗೆ ಬಂತು ಅಂತ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಹಿರಿದು ಹರಿ ಚಿಂತಿಸಿದನು ಅಂತ ಬಹಳ ವಿಚಾರ ವಿಸ್ತಾರವಾಗಿ ಯೋಚನೆ ಮಾಡ್ತಾ ಆಲೋಚನೆ ಮಾಡಿಕೊಂಡು ಅನ್ಕೋತಾ ಇದ್ದಾನಂತೆ. ಈ ಮೋಸದ ಜೂಜಲ್ಲಿ ಪಾಂಡವರನ್ನು ಸೋಲಿಸಿದ್ದಾನೆ. ಹೀಗೆ ಮೋಸ ಮಾಡಿದ್ದಕ್ಕೆ ಪಾಂಡವರಿಗೂ ಕೌರವರಿಗೂ ದ್ವೇಷ ಉಂಟಾಗಿದೆ. ಇದನ್ನ ಮುಗ್ಧರಾದಂತಹ, ವಿಚಾರ ಮಾಡದೇ ಇರುವಂತಹ, ಒಳ್ಳೆಯ ದೃಷ್ಟಿ ಇಲ್ಲದೆ ಇರುವಂತಹವರಿಗೆ ಅರ್ಥ ಆಗೋಲ್ಲ. ಅವ್ರೇನ್ ಮಾಡ್ತಾರೆ, ಈ ವಿಶ್ವಂಭರ ಭಾರಾಪನೋದನಕ್ಕೆ, ಈ ಭೂಮಿ ಭಾರವನ್ನು ಹರಣ ಮಾಡೋದಕ್ಕೆ ಈ ಪರಮಾತ್ಮ ಕೃಷ್ಣ ರೂಪದಿಂದ ಅವತಾರ ಮಾಡಿದವನು ಅವನು ರಾಕ್ಷಸರನ್ನೆಲ್ಲ ಸಂಹಾರ ಮಾಡ್ದ. ರಾಕ್ಷಸರ ಸಂಹಾರ ಮಾಡಿದ್ಮೇಲೆ ಭೂಮಿಯಲ್ಲಿರುವಂತಹ ಎಲ್ಲರನ್ನು ಸಂಹಾರ ಮಾಡಬೇಕಲ್ಲ, ಭೂಭಾರವನ್ನು ಇಳಿಸ್ಬೇಕಲ್ಲ. ಅದಕ್ಕೋಸ್ಕರ ಏನ್ ಮಾಡ್ದ, ಕೌರವರಿಗೂ ಪಾಂಡವರಿಗೂ ವೈರ ಬರೋ ಹಾಗೆ ಮಾಡಿಬಿಟ್ಟು ಅವರ ಮೂಲಕವಾಗಿ ಯುದ್ಧ ಮಾಡಿಸ್ಬಿಟ್ಟು ಭೂಭಾರವನ್ನೆಲ್ಲ ಕಳೆದು ಬಿಟ್ಟ ಅಂತ ಜನ ಅನ್ಕೋತಾರೆ. ಅಲ್ಲಪ್ಪ, ಆ ಕೌರವರು ಪಾಂಡವರು ಮಾಡ್ಕೊಂಡಿರೋ ಅವಿವೇಕಕ್ಕೆ ಅದಕ್ಕೆ ನನ್ನ ಮೇಲೆ ಯಾಕೆ ಎಲ್ಲವನ್ನೂ ಹಾಕ್ತಾರೆ, ಎಲ್ಲ ಈ ರೀತಿಯಾಗಿ ನನ್ನ ಬಗ್ಗೆ ವೃಥಾ ಆಪಾದನೆಯನ್ನು ಮಾಡ್ತಾರಲ್ಲಪ್ಪ ಅಂತ ಹೇಳ್ಬಿಟ್ಟು ಪರಮಾತ್ಮ ಯೋಚಿಸ್ತಾ ಇದ್ದಾನೆ.
ಏನನೆಂಬೆನು ಜೀಯ ಕಡುದುಮ್ಮಾನದಲ್ಲಿ ಹೊರವಂಟು ಬಂದನು ದಾನವಾಂತಕನು ಐದಿದವು ದಂಡಿಗೆಗಳು ಅರಸಿಯರ ಆ ನಿಖಿಳ ನೃಪವರ್ಗ ಯಾದವ ಸೇನೆ ಕವಿದುದು ಪಾಂಡುಪುತ್ರರ ಕಾನನವ ಕರುಣಾಳು ಹೊಕ್ಕನು ಹಲವು ಪಯಣದಲ್ಲಿ ಕರುಣಾಳು ಹೊಕ್ಕನು ಹಲವು ಪಯಣದಲ್ಲಿ. ಏ.
ಏನ್ ಹೇಳಿ ಸ್ವಾಮಿ, ಪರಮಾತ್ಮ ಕಡು ದುಮ್ಮಾನದಲ್ಲಿ ಹೊರವಂಟು ಬಂದನು ಅಂದ. ಬಹಳ ಬೇಸರದಲ್ಲಿ, ಬಹಳ ದುಃಖದಲ್ಲಿ, ಅಯ್ಯೋ ನಮ್ಮ ಅತ್ತೆ ಮಕ್ಕಳಿಗೆ ಹೀಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಬಹಳ ದುಃಖದಲ್ಲಿ ಹೊರಟಿದ್ದಾನೆ. ಯಾವಾಗ ಕೃಷ್ಣ ಹೊರಟು ಬಿಟ್ಟ, ಅವನ ಜೊತೆಯಲ್ಲಿ ಅರಸಿಗಳ ದಂಡಿಗೆಗಳು ಐದಿದವು ಅಂತ ಹೇಳ್ತಾ ಇದ್ದಾನೆ. ರಾಣಿವಾಸದವರು, ಪರಿವಾರದವರು ಎಲ್ಲರೂ ಕೂಡ ಕೃಷ್ಣನ ಜೊತೆಯಲ್ಲಿ ಹೊರಟಿದ್ದಾರೆ. ಹೀಗೆ ನಿಖಿಲ ನೃಪವರ್ಗ, ಅನೇಕ ರಾಜ ಮಹಾರಾಜರು, ಯಾದವ ಸೈನ್ಯ ಎಲ್ಲವೂ ಕೂಡ ಕೃಷ್ಣನ ಜೊತೆಯಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಎಲ್ಲರೂ ಕೂಡ ಅನೇಕ ದಿವಸದ ಪ್ರಯಾಣದಲ್ಲಿ ಯಾವ ಕಾಡಲ್ಲಿ, ಕಾಮ್ಯಕ ವನದಲ್ಲಿ ಪಾಂಡವರು ವಾಸ ಮಾಡ್ತಾ ಇದ್ರೋ ಆ ಜಾಗಕ್ಕೆ ಬರ್ತಾ ಇದ್ದಾರೆ. ಅಲ್ಲಿ ಹೇಳ್ತಾ ಇದ್ದಾನೆ, ಕರುಣಾಳುವಾದಂತಹ ಕೃಷ್ಣ ಆ ಒಂದು ಕಾನನವನ್ನ ಪ್ರವೇಶ ಮಾಡಿದ್ದಾನೆ ಅನೇಕ ದಿನಗಳ ಪ್ರವಾಸದಲ್ಲಿ ಅಂತ. ಈ ಸುದ್ದಿ ಕೃಷ್ಣ ಪಾಂಡವರನ್ನು ನೋಡೋದಕ್ಕೆ ಹೋಗ್ತಾ ಇದ್ದಾನೆ ಅನ್ನೋ ಸುದ್ದಿ ಬಂದ ಕೂಡಲೇ ಅನೇಕ ಜನ ಪಾಂಡವರ ಅಭಿಮಾನಿ ರಾಜರು ಕೂಡ ಹೊರಟಿದ್ದಾರೆ.
ಕೇಳಿದಾಗಲೇ ಬಂದರು ಆ ಪಾಂಚಾಲ ಕೇಕಯ ದೃಷ್ಟಕೇತು ನೃಪಾಲ ಕುಂತಿ ಭೋಜ ಸೃಂಜಯ ಸೋಮಕಾದಿಗಳು ಮೇಲೆ ಮೇಲಿ ನಾಲ್ಕು ದಿನದಲ್ಲಿ ಮೂಲಯರರಸುಗಳು ಇವರ ಕಂಡು ಉಪಲಾಲಿಸಲು ಬರುತ್ತಿದ್ದರು. ಆ ಕಾಮ್ಯಕ ವನಾಂತರಕ್ಕೆ
ಕೃಷ್ಣ ಹೊರಟಿದ್ದಾನೆ ಪಾಂಡವರನ್ನು ನೋಡೋದಕ್ಕೆ ಅಂತ ಕೇಳಿದ ಕೂಡಲೇ ನಾವು ಹೋಗಿ ಪಾಂಡವರನ್ನು ಸಮಾಧಾನ ಮಾಡಬೇಕು, ಈ ದುಃಖದಲ್ಲಿ ನಾವು ಸಹಭಾಗಿಗಳು ಅಂತ ಅವರಿಗೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಪಾಂಚಾಲ ದೇಶದ ರಾಜನಾದಂತಹ ದ್ರುಪದ, ಕೇಕಯ ರಾಜ, ಧೃಷ್ಟಕೇತು, ಧೃಷ್ಟಕೇತು ನೃಪಾಲ, ಕುಂತಿ ಭೋಜ, ಸೃಂಜಯ, ಸೋಮಕರು ಅಂತ ಹೇಳಿ ಹೀಗೆ ಎಲ್ಲ ರಾಜರು ಕೂಡ ಒಬ್ಬೊಬ್ಬರಾಗಿ ಮೂಲ ಮೂಲೆಯಿಂದ ನಾಲ್ಕೇ ದಿನದಲ್ಲಿ ಬಂದಿದ್ದಾರೆ. ಎಲ್ಲರೂ ಕೂಡ ಆ ಕಾಮ್ಯವನಕ್ಕೆ ಬಂದ್ಬಿಟ್ಟು ಪಾಂಡವರ ಜೊತೆಯಲ್ಲಿ ಅವರನ್ನು ಮಾತಾಡಿಸ್ಬೇಕು, ಸಮಾಧಾನ ಪಡಿಸ್ಬೇಕು, ನಮಗೂ ಕೂಡ ಈ ನೆಪದಲ್ಲಿ ಕೃಷ್ಣನ ದರ್ಶನವೂ ಆಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕಾಮ್ಯಕವನಕ್ಕೆ ಬಂದಿದ್ದಾರೆ.
ಇವರು ಬಂದರು ನಿಖಿಳ ಭೂಸುರ ನಿವಹ ಸಹಿತ ಇದಿರಾಗಿ ವರಬಾಂಧವರೊಳು ಅಭಿವಂದ್ಯರಿಗೆ ತತ್ಸಮರಿಗೆ ಕನಿಷ್ಠರಿಗೆ ಅವರಿಗೆ ಅವರವರುಗಳು ಅವರಿಗೆ ಅವರವರು ಉಚಿತ ಸತ್ಕಾರವನು ಮಾಡಿ ಮುರಾರಿಯಂಘ್ರಿಯನು ವಿರ ಅವಿರಳಾಶ್ರುಗಳಿಂದ ನಾದಿದರು ಅರಸ ಕೇಳೆಂದ.
ಅವಿರಳಾಶ್ರುಗಳಿಂದ. ಹೀಗೆ ಈ ರಾಜರೆಲ್ಲ ಬಂದ್ರು, ಎಲ್ಲ ಕೃಷ್ಣ ಪರಮಾತ್ಮ ಬಂದ, ಈ ರಾಜರೆಲ್ಲ ಬಂದಿದ್ದಾರೆ. ಹೀಗೆ ಎಲ್ಲರೂ ಬರೋಣ, ಎಲ್ಲ ಬ್ರಾಹ್ಮಣೋತ್ತಮರ ಜೊತೆಯಲ್ಲಿ ಪುರೋಹಿತರ ಜೊತೆಯಲ್ಲಿ ಧರ್ಮರಾಜ ಅವರನ್ನೆಲ್ಲ ಎದುರುಗೊಳ್ತಾ ಇದ್ದಾನೆ. ಎದುರುಗೊಳ್ತಾ ಇದ್ರೆ ಯಾರು ದೊಡ್ಡವರೋ ಅವರಿಗೆಲ್ಲ ನಮಸ್ಕಾರ ಮಾಡ್ತಾ ಇದ್ದಾನೆ. ಯಾರು ಅವನ ಸಮಾನ ವಯಸ್ಕರೋ ಸ್ನೇಹಿತರೋ ಅವರನ್ನೆಲ್ಲ ಆಲಿಂಗನ ಮಾಡ್ಕೋತಾ ಇದ್ದಾನೆ. ಯಾರು ತನಗಿಂತ ಚಿಕ್ಕವರೋ ಅವರಿಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾನೆ. ಹೀಗೆ ಅವರವರಿಗೆ ಉಚಿತವಾದಂತಹ ಸತ್ಕಾರವನ್ನ ಮಾಡಿದ್ದಾನೆ. ಆಮೇಲೆ ಎಲ್ಲರೂ ಬಂದು ಶ್ರೀಕೃಷ್ಣ ಪರಮಾತ್ಮನ ಕಾಲಿನ ಮೇಲೆ ಬಿದ್ದುಬಿಟ್ಟಿದ್ದಾರಂತೆ. ಅದು ಹೇಳ್ತಾರೆ ಅವಿರಾಶ್ರುಗಳಿಂದ ನಾದಿದರು ಅಂತ. ದಳ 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 ವಿರಾಮವೇ ಇಲ್ಲ, ಕಣ್ಣಲ್ಲಿ ಬರ್ತಾ ಇರುವಂತಹ ನೀರೇನಿದೆ ಅದನ್ನ ದಳ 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 ಸುರಿತಾ ಇದೆ. ಹಾಗೆ ಸುರಿತಾ ಇರುವಂತಹ ಕಣ್ಣೀರುಗಳಿಂದ ಆ ಕೃಷ್ಣನ ಪರಮ ಕೃಷ್ಣನ ಕಾಲನ್ನ ನಾದಿದರು, ತೊಳೆದು ಬಿಟ್ರು ಒಂತರಹ. ಒಂದೇ ಸಮನೆ ಅವರ ಕಣ್ಣಿಂದ ನೀರು ಸುರಿತಾ ಇದೆ, ಕೃಷ್ಣನ ಪಾದದ ಮೇಲೆ ಬಿದ್ದು ಬಿಟ್ಟಿದ್ದಾರೆ.
ಬೇರೆ ಬೇರೈವರನು ತೆಗೆದು ಮುರಾರಿಯಪ್ಪಿದನು ಅಡಿಗಡಿಗೆ ದೃಗುವಾರಿಗಳ ನೊರಸಿದನು ಪೀತಾಂಬರದ ಸೆರಗಿನಲಿ ಸಾರು ಸಾರೆನಲು ಉಗ್ಗಡಣೆಯ ವಿಕಾರವಿನ್ನೇಕೆನುತ ರಾಯನ ನಾರಿ ಬಂದಳು ಕವಿದು ಬಿದ್ದಳು ಹರಿಯ ಚರಣದಲ್ಲಿ. ಏ
ಕೃಷ್ಣನ ಕಾಲಿಗೆ ಎಲ್ಲ ಪಾಂಡವರು ಬಿದ್ದು ಬಿಟ್ರು ಅಂತ. ಆಗ ಬಿದ್ದಾಗ ನಮಸ್ಕಾರ ಬೇರೆ ಬೇರೆ ಐವರನ್ನು ತೆಗೆದು ಒಬ್ಬೊಬ್ಬರನ್ನ ಎತ್ತಿದಂತೆ, ಒಟ್ಟಿಗೆ ಎಲ್ಲರೂ ಹೇಳಿ ಅಂತ ಹೇಳಿವಂತೆ. ಧರ್ಮರಾಜ ಹೇಳಪ್ಪ, ಭೀಮಣ್ಣ ಹೇಳೋ, ಏನು ಅರ್ಜುನ ಇದು ಅಂತ ಹೇಳಿ ಹೀಗೆ ಒಬ್ಬೊಬ್ಬರನ್ನ ಎಬ್ಬಿಸಿದ್ದಾನೆ. ಎಬ್ಬಿಸ್ಬಿಟ್ಟು ಅವರೆಲ್ಲರನ್ನೂ ಕೂಡ ಆಲಿಂಗನ ಮಾಡ್ಕೊಂಡಿದ್ದಾನೆ. ಅವರ ಕಣ್ಣಿಂದ ನೀರು ಸುರಿತಾ ಇದ್ರೆ ಪರಮಾತ್ಮ ತನ್ನ ಪೀತಾಂಬರದ ಸೆರಗಿನಿಂದ ಅವರ ಕಣ್ಣೀರನ್ನೆಲ್ಲ ಒರೆಸ್ತಾ ಇದ್ದಾನೆ. ಯಾರು ಅಳಬೇಡಿ, ಅಳೋ ಹೊತ್ತಲ್ಲ ಇದು, ಆಯ್ತು ಆದದ್ದಾಯ್ತು ಅಂತ ಹೇಳಿ ಸಮಾಧಾನ ಪಡಿಸ್ತಾ ಇದ್ದಾನೆ. ಅದೇ ಸಂದರ್ಭದಲ್ಲಿ ದ್ರೌಪದಿ ಕೃಷ್ಣನ ದರ್ಶನಕ್ಕೆ ಬಂದ್ಲು. ಬಂದ್ರೆ ಒಂದು ರಾಜರ ವ್ಯವಸ್ಥೆ, ಅವರು ಬರಬೇಕಾದ್ರೆ ಪರಿವಾರದವರು ಇರಬೇಕು. ಅವರು ಒಂತರಹ ಎಲ್ಲರೆದುರಲ್ಲೂ ಪ್ರಕಟವಾಗಿ ಬರೋದಿಲ್ಲ. ಆ ಪರಿವಾರದವರು ಒಂದು ಆವರಣದಲ್ಲಿ ಕರ್ಕೊಂಡ್ಬರ್ತಾರೆ. ಅಲ್ಲಿ ಬಂದಾಗ ಬಾಕಿ ಜನಗಳೆಲ್ಲ ಇರಬಾರ್ದು, ಈ ರೀತಿಯಾದಂತಹ ಒಂದು ವ್ಯವಸ್ಥೆ ಅದು. ಆದರೆ ಆಪತ್ತಲ್ಲಿ ಇದೆಲ್ಲ ಅಗತ್ಯವಿಲ್ಲ ಅಂತ ರಾಮಾಯಣದಲ್ಲಿ ಸೀತೆಯನ್ನ ಬಹಳ ಒಂದು ಗೌರವವಾಗಿ ಕರ್ಕೊಂಬರ್ಬೇಕು, ಅವಳನ್ನ ಆ ಒಂದು ಭಟರ ಒಂದು ಪಹರೆಯಲ್ಲಿ ಕರ್ಕೊಂಬರ್ಬೇಕು ಅಂತಂದಾಗ ರಾಮ ಹೇಳ್ತಾನೆ, ಈ ಸಂದರ್ಭದಲ್ಲಿ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ ಗಂಡನ ಎದುರಲ್ಲಿ, ಆಪತ್ತಲ್ಲಿ ಈ ತರಹ ಯಾವ ಒಂದು ಆ ಗೌರವವೋ ಅವರಿಗೆ ವಿಶೇಷವಾದಂತಹ ಸಮ್ಮಾನವೂ ಅಗತ್ಯ ಇಲ್ಲಪ್ಪ ಅಂತ ಹೇಳಿದಾನೆ. ಅದೇ ರೀತಿಯಾಗಿ ದ್ರೌಪದಿಯನ್ನು ಕರ್ಕೊಂಡ್ ಬರ್ತಾ ಇದ್ರೆ ಸಾರು ಸಾರು ಅಂತ, ಸರೀರಿ ಸರೀರಿ, ಅಮ್ಮನವರು ಬರ್ತಾ ಇದ್ದಾರೆ, ರಾಣಿಯವರು ಬರ್ತಾ ಇದ್ದಾರೆ, ಸರೀರಿ ಸರೀರಿ ಅಂತ ಅವ್ರು ಕರ್ಕೊಂಡ್ ಬಂದಂತೆ. ಅದು ಹೇಳ್ತಾ ಇದ್ದೇನೆ, ಉಗ್ಗಡನೆಯ ವಿಕಾರ ವಿನ್ನೇಕೆ. ಅಲ್ಲಪ್ಪ, ಕಾಡಲ್ಲಿ ಬಂದು ನಾವು ಕಾಡಲ್ಲಿ ವಾಸ ಮಾಡ್ತಾ ಇದ್ದಾಗ ಇದೇನು ಅರಮನೆನಾ, ಇದೇನು ರಾಣಿ ವಾಸವಾ ಇದು? ಇಲ್ಲಲ್ಲ, ಇದೆಲ್ಲ ಅಲ್ಲ. ಮತ್ತೆ ನಾವೀಗ ಬಹಳ ದುಃಖದಲ್ಲಿದ್ದೀವಿ, ಕೃಷ್ಣನ್ ನೋಡಕ್ ಬಂದಿದ್ದೀವಿ, ಗಂಡಂದ್ರೆಲ್ಲ ಇದ್ದಾರೆ. ಆದ್ರಿಂದ ಈ ಸಂದರ್ಭದಲ್ಲಿ ಇದೆಲ್ಲ ಯಾರು ನನಗೆ ಯಾವುದೇ ಒಂದು ವಿಶೇಷವಾದ ಗೌರವವನ್ನು ಮಾಡಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಆ ಘೋಷಣೆ ಮಾಡ್ತಾ ಇದ್ದವರನ್ನೆಲ್ಲ ಪಕ್ಕಕ್ಕೆ ಸರಿಸ್ಬಿಟ್ಟು ಆ ರಾಣಿಯಾದಂತಹ ದ್ರೌಪದಿ ಕೃಷ್ಣನ ಬಳಿಗೆ ಬಂದ್ಬಿಟ್ಟು ಕೃಷ್ಣನ ಚರಣಕ್ಕೆ ಬಿದ್ದಿದ್ದಾಳಂತೆ, ಸಾಷ್ಟಾಂಗ ಪ್ರಣಾಮವನ್ನ ಮಾಡಿದ್ದಾಳೆ.
ಒರಳಿದಳು ದೆಸೆಯೊಡನೊರಲೆ ಮಿಗೆ ಹೊರಳಿದಳು ಹರಿಪಾದದಲ್ಲಿ. ಮೈ ಮರೆದಳಂಗನೆ ತನುವ ಮುಸುಕಿದ ಕೇಶ ಪಾಶದಲ್ಲಿ ಕರಗಿದಳು ಕಂದಿದಳು ಮಂಮಲ ಮರುಗಿ ಕರುಗಂದಿದಳು. ದೃಗುಜಲ ದೊರತೆಯುಕ್ಕಿತು ಮೇಲೆ ಮೇಲೆ ಮಹೀಶನಂಗನೆಗೆ. ಏ
ಕೃಷ್ಣನ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕಾದ್ರೆ ಜೋರಾಗಿ ಅಳಕ್ ಶುರು ಮಾಡಿದ್ಲಂತೆ. ಅದಕ್ಕೆ ದೆಸೆಯೊಡನೆ ಒರಲೆ ಅಂತ ಅವನ ಅದು ಇದು ಜೋರಾಗಿ ಕೂಗ್ಕೊಂಡಾಗ ಅದಕ್ಕೆ ದಿಕ್ಕು ದಿಕ್ಕುಗಳೆಲ್ಲ ಪ್ರತಿಧ್ವನಿಸ್ಬಿಡ್ತಂತೆ. ಅಷ್ಟು ಜೋರಾಗಿ ಅಳಕ್ ಶುರು ಮಾಡಿಬಿಟ್ಲು. ಮತ್ತೆ ಹರಿಪಾದದಲ್ಲಿ ಹೊರಳಿ ಬಿಟ್ಟಿದ್ದಾಳೆ. ಅವಳ ವಿಶೇಷವಾದಂತಹ ಕಪ್ಪಾದಂತಹ ಆ ಕೂದಲ ರಾಶಿ, ಆ ಕೇಶಪಾಶ ಅದು ಮೈ ಮೇಲೆಲ್ಲ ಹರಡ್ಕೊಂಡ್ಬಿಟ್ಟಿದೆ. ಮತ್ತೆ ಆ ಸಂದರ್ಭದಲ್ಲಿ ಅವಳು ಕರಗಿ ಬಿಟ್ಟಿದ್ದಾಳೆ. ಆ ಕೃಷ್ಣನ ಮುಂದೆ ಕಂಡುಬಿಟ್ಟು ಆ ದುಃಖದಲ್ಲಿ ಮುಖವೆಲ್ಲ ಬಾಡಿ ಹೋಗ್ಬಿಟ್ಟಿದ್ದಾಳೆ. ಮತ್ತೆ ಮತ್ತೆ ಅವಳು ಮರುಗುತ್ತಾ ಇದ್ದಾಳೆ. ಹಾಗಿದ್ದಾನೆ ಕರೆಗಂದಿದಳು ಅಂತ ಕಪ್ಪಾಗ್ಬಿಟ್ಲಂತೆ. ಹತ್ತು ಹತ್ತು ಮುಖವೆಲ್ಲ ಕಪ್ಪಾಗ್ಬಿಡ್ತಲ್ಲ, ಹಾಗಾಗ್ಬಿಟ್ಟು ಆ ದುಃಖದಲ್ಲಿ ಕಪ್ಪಾಗ್ಬಿಟ್ಟಿದ್ದಾಳೆ. ಅವಳ ಕಣ್ಣಿಂದ ಕಣ್ಣೀರು ಹೇಗೆ ಬರ್ತಾ ಇದೆ ಅಂತೆ, ಒರತೆ ಯುಕ್ಕಿತು ಅಂತ ಹೇಳ್ತಾ ಇದ್ದಾನೆ. ಒಳ್ಳೆ ಝರಿಯಿಂದ ಪ್ರವಾಹ ಬರೋ ಹಾಗೆ ಪ್ರವಾಹದಂತೆ ಕಣ್ಣೀರು ಬರ್ತಾ ಇದೆ ಅವಳಿಗೆ. ಹೀಗಾಗ್ಬಿಟ್ಟು ಬಹಳ ದುಃಖದಲ್ಲಿ ಅದೆಲ್ಲವನ್ನೂ ನೆನೆಸ್ಕೊಳ್ತಾ ಒಂದೊಂದೇ ಅವಮಾನವಾದದ್ದನ್ನ ಕೃಷ್ಣ ಅವಾಗರ ರಕ್ಷಣೆ ಮಾಡಿದ್ದನ್ನೆಲ್ಲ ನೆನೆಸ್ಕೊಂಡ್ಬಿಟ್ಟು ಕಣ್ಣೀರು ಬರ್ತಾ ಇದೆ ಅವಳಿಗೆ. ಅದನ್ನೇ ಹೇಳ್ತಾ ಇದ್ದಾರೆ.
ಹಿಂದೆ ಸೆಳೆಸೀರಯನ ಕಟ, ಹಿಂದೆ ಸೆಳೆಸೀರೆಯಲ ಕಟ, ಗೋವಿಂದ ರಕ್ಷಿಸು ಅನಾಥನಾಥ ಮುಕುಂದ ಕಾಯೈ. ಕೃಷ್ಣ ರಕ್ಷಿಸು ಕರುಣಿಸು ಅಸುರಾರಿ ಇಂದಿರಾಪತಿಯೇ ಯಶೋದಾನಂದನನೇ ಕಾರುಣ್ಯನಿಧಿ ಸಲಹೆಂದು ಉರುಹಿದ ದೈವನಿ ಮೈದೋರೈ ನೀ ಮೈದೋರೈ ತನಗೆ. ಹೇ
ನಮಸ್ಕಾರ ಮಾಡ್ಬೇಕಾದ್ರೆ ಯಾಕೆ ಜೋರ ಅಳ್ತಾ ಇದ್ದಾಳೆ ಅಂತಂದ್ರೆ ಅದನ್ನೇ ಹೇಳ್ತಾ ಇದ್ದಾರೆ. ಆ ದುಶ್ಯಾಸನ ಬಂದು ನನ್ನ ಸೀರೆಯನ್ನ ಸೆಳೆಯಕ್ ಹೊರಟ್ಬಿಟ್ಟ, ಏಕವಸ್ತ್ರಧರಳಾಗಿದ್ದೀನಿ, ಆ ಒಂದು ದೊಡ್ಡ ಪೀತಾಂಬರ ವಸ್ತ್ರವನ್ನ, ಇಂಥ ಒಂದು ಪಟ್ಟೆ ಸೀರೆಯನ್ನ ಈ ದಾಸಿ ಯಾಕೆ ಉಟ್ಕೋಬೇಕು, ಈ ಸೀರೆ ಬಿಚ್ಚಿಬಿಟ್ಟು ಬೇರೆ ಸೀರೆ ಉಟ್ಕೋ, ಕೊಡೋ ಸೀರೆಯನ್ನ ನೀವು ಉಟ್ಕೋ ಅಂತಂದ. ದ್ರೌಪದಿ ಏನಪ್ಪಾ ಒಂದು ವಸ್ತ್ರದಲ್ಲಿ ಇದ್ದೀನಿ ಅಂತಂದ್ರೆ, ಹೇ ನಿನಗಿಂತ ದೊಡ್ಡ ಸೀರೆ ಯಾತಕ್ಕೆ ದಾಸಿಗೆ, ಎಳಿತೀನಿ ಅಂತ ಹೇಳಿ ಬಂದು ಆ ಏಕವಸ್ತ್ರಧರಳಾಗಿದ್ದ ಅವಳ ಸೀರೆಯನ್ನು ಎಳೆದಾಗ, ಅಯ್ಯೋ ಗೋವಿಂದ ರಕ್ಷಿಸಪ್ಪ, ಅನಾಥರಿಗೆ ನಾಥ ನೀನು, ನೀನು ಮೋಕ್ಷವನ್ನು ಕೊಡುವಂತಹ ಮುಕುಂದ, ನೀನು ರಕ್ಷಿಸು ಕೃಷ್ಣ, ಎಲ್ಲರನ್ನೂ ನಿನ್ನ ಕಡೆಗೆ ಸೆಳ್ಕೊಳ್ಳುವಂತಹ ನೀನು ಪರಮಾತ್ಮ ನೀನು, ಮತ್ತೆ ಅಸುರಾರಿ ಎಲ್ಲರ ರಾಕ್ಷಸ ಸ್ವಭಾವವನ್ನು ನಾಶ ಮಾಡುವಂತಹವನು ನೀನು, ನನ್ನನ್ನ ರಕ್ಷಿಸಬೇಕು. ಇಂದಿರಾಪತಿ ಲಕ್ಷ್ಮೀಕಾಂತ, ಯಾವತ್ತೂ ಕೂಡ ನಿನ್ನಲ್ಲಿ ಆ ಲಕ್ಷ್ಮಿ ವಾಸವಾಗಿದ್ದಾಳೆ, ನೀನು ರಕ್ಷಿಸಬೇಕು. ಯಶೋಧ ನಂದನ ನೀನು, ಯಶೋದೆಯ ಪ್ರೀತಿಪುತ್ರ ನೀನು, ಕರುಣಾನಿಧಿ ನೀನು, ರಕ್ಷಿಸು ಅಂತ ಹೇಳಿ ಸಲಹೆಂದರೆ ಉಳುಹಿದ ದೈವ ನೀ. ನಾನು ಈ ರೀತಿ ನನ್ನನ್ನು ಕಾಪಾಡು ಅಂತಂದಾಗ ನನ್ನನ್ನು ನೀನು ಉಳಿಸ್ಕೊಂಡ್ಯಾ, ಅವತ್ತು ನೀನು ನನ್ನನ್ನು ಕಾಪಾಡಿದ್ಯಾ ಅಂಥ ನೀನು ಇವತ್ತು ಪ್ರತ್ಯಕ್ಷವಾಗಿ ನೀನು ನನಗೆ ಮೈದೋರಿದೈ, ಪ್ರತ್ಯಕ್ಷವಾಗಿ ನೀನು ದರ್ಶನ ಕೊಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಆ ದ್ರೌಪದಿ ಹೇಳ್ತಾ ಇದ್ದಾಳೆ. ಇಲ್ಲಿ ನಾಲ್ಕಾರು ಪದ್ಯಗಳಲ್ಲಿ ಕವಿ ಕೃಷ್ಣನನ್ನ ನೇರವಾಗಿ ಪರಮಾತ್ಮ ಅಂತಲೇ ದ್ರೌಪದಿ ಹತ್ರ ಸಂಭಾಷಣೆ ಮಾಡಿಸ್ತಾ ಇದ್ದಾನೆ.